ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಸಂಜೆ ನ್ಯೂಸ್ ಕನ್ನಡ. ನಾನು ನಿಮ್ಮ ನಿತೀಶ್. ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡುವ ಮುಂಚೆ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಶ್ರೀ ಭೈರವೇಶ್ವರ ತರಕಾರಿ ಟ್ರೇಡರ್ಸ್, ಸಾತ್ನೂರು ರಸ್ತೆ, ಮಲೆಮಹದೇಶ್ವರ ನಗರ, ಚನ್ನಪಟ್ಟಣ. ನೀವೇನಾದರೂ ಮನೆಗಳಿಗೆ ತರಕಾರಿ, ಹೋಟೆಲ್ಗಳಿಗೆ ತರಕಾರಿ ಹಾಗೂ ಸೊಪ್ಪು ಸದೆಗಳನ್ನು ಹುಡುಕುತ್ತಿದ್ದರೆ ಅತಿ ಕಡಿಮೆ ದರದಲ್ಲಿ, ಹೋಲ್ಸೇಲ್ ದರದಲ್ಲಿ ನಿಮಗೆ ಒದಗಿಸುವ ಜವಾಬ್ದಾರಿ ಕಾರ್ತಿಕ್ ಕೆ ಆರ್, ಶ್ರೀ ಭೈರವೇಶ್ವರ ತರಕಾರಿ ಟ್ರೇಡರ್ಸ್ ಮಾಲೀಕರು. ಕರೆ ಮಾಡಿ. ಮಡಿಕೇರಿಯಲ್ಲಿ ಕೋಟಿ ಕೋಟಿ ವೆಚ್ಚದಲ್ಲಿ ಶುರು ಮಾಡಿದಂಥ ಕಾಂಕ್ರೀಟ್ ರಸ್ತೆ ಬಿರುಕುಗೊಂಡಿರುವ ದೃಶ್ಯ ನೋಡ್ಬೋದು ನೀವು ಈಗ ಪ್ರಿಯ ವೀಕ್ಷಕರೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ದೃಶ್ಯ, ಮಡಿಕೇರಿಯಲ್ಲಿ ಕೋಟಿ ಕೋಟಿ ವೆಚ್ಚದಲ್ಲಿ ತಯಾರಾಗಿದ್ದಂತಹ ರಸ್ತೆ ಇದು. ಬರೀ ಜಸ್ಟ್ ಮಳೆ ಹುಯ್ದಿರೋ ಮಟ್ಟಿಗೆ ಈ ಮಟ್ ನಾಲ್ಕೇ ವರ್ಷ ಇದು ಆಗಿರೋದು, ನಾಲ್ಕೇ ವರ್ಷಕ್ಕೆ ಈ ಥರ ಬಿರುಕುಗೊಂಡಿದೆ. ಅದೇ ರೀತಿ ನೀವು ಮಡಿಕೇರಿ ನೋಡೋದಾದ್ರೆ ನೋಡಿ, ಭರ್ಜರಿ ರಾಯ ಮಳೆ, ರಾಯಭಾರಿ ಮಳೆ ಮಡಿಕೇರಿಯಲ್ಲಿ. ಈ ಮಳೆ ನೋಡ್ತಿದ್ರೆ ನೀವು ನೋಡಿ, ಅಂಗಡಿ ಗಿಂಗಡಿ ಏನು ಬಿಡ್ತಿಲ್ಲ, ಮನೆ ಗಿನೆ ಏನು ಬಿಡ್ತಿಲ್ಲ, ಎಲ್ಲ ಕಡೆ ನುಗ್ತಾ ಬಿದ್ದದೆ ನೋಡಿ ಮಳೆ ನೀರು. ಹಿಂಗ್ ಉಯ್ಬೇಕು ಮಳೆ. ದರ್ಶನ್ ಅಭಿಮಾನಿಯೊಬ್ಬನು ತನ್ನ ಮಗುವಿಗೆ ಕೈದಿ number zero one zero six ಎಂಬ ಒಂದು ಬಟ್ಟೆಯನ್ನು, ಬಿಳೆ ಬಟ್ಟೆಯನ್ನು ಹಾಕಿಸಿ ಫೋಟೋ ಶೂಟ್ ಮಾಡ್ಸಿರೋದು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ವೈರಲ್ ಆಗ್ತಿದೆ. ಆ, ಬನ್ನಿ ನೋಡಿ, ಇಲ್ಲಿದೆ ನೋಡಿ ಒಂದು ದೃಶ್ಯ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಬಿಳೆ ಬಟ್ಟೆ ಹಾಕಿ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಕೈದಿ ನಂಬರ್, ಏನೂ ಅರಿಯದ ಮಗು, ಆ ಮಗುಗೆ ಏನು ಗೊತ್ತೇ ಇಲ್ಲ, ಆರು ತಿಂಗಳೋ ಏಳು ತಿಂಗಳೋ ಇರ್ಬೋದು ಆ ಮಗುಗೆ. ನೋಡಿ ಫೋಟೋ ಶೂಟ್ ಹೆಂಗೆ ಆ ಮಗುವಿನ ತಂದೆ ಮೆಚ್ಚಲೇಬೇಕು ನೋಡಿ, ಫೋಟೋ ಶೂಟ್ ಯಾವ ಥರ ಮಾಡಿಸಿದ್ದಾರೆ ನೋಡಿ.